ಶಾರದಾಂಬೆ ಮೈಯ ಮರೆತು ತಲೆಯ ದೂಗಲಿ, ಶಾರದಾಂಬೆ ಮೈಯ ಮರೆತು ತಲೆಯ ದೂಗಲಿ, ಗಾನ ಲಹರಿ ಜಗವನ್ನೆಲ್ಲ ತುಂಬಿ ತುಳುಕಲಿ, ಒಮ್ಮೆ ನಿನ್ನ ವೀಣೆಯನ್ನು ನುಡಿಸಲಾರೆಯ. ಸುಮ್ಮನಿರುವ ತಂತಿಯನ್ನು ಮೀಟಲಾರೆಯ. ಗಾನ ಲಹರಿ ಜಗವನ್ನೆಲ್ಲ ತುಂಬಿ ತುಳುಕಲಿ, ಗಾನ ಲಹರಿ ಜಗವನ್ನೆಲ್ಲ ತುಂಬಿ ತುಳುಕಲಿ, ಜ್ಞಾನದಲ್ಲಿ ಲೀಲೆಯಾಗಿ ಜೀವನಲಿಯಲಿ, ಒಮ್ಮೆ ನಿನ್ನ ಸುಮ್ಮನಿರುವ ತಂತಿಯನ್ನು ಮೀಟಲಾರೆಯ. ಮಿಕ್ಕ ಹೋಗ್ಯದ ಎಲ್ಲ ಪೂರ್ತಿ. ನಿಮ್ಗೆ ನೋಡ್ಬೇಕು, ಹಂಗೆ ನೀವು ಬೆಳಿತೀರನ್ನುವಂಥ ಆಶಾಭಾವನೆಯೊಂದಿಗೆ ಆದದ್ದೆಲ್ಲ ಒಳ್ಳೆಯದಕ್ಕೆ, ಆಗಲಿರುವುದು ಒಳ್ಳೆಯದಕ್ಕೆ, ಕಳೆದುಕೊಳ್ಳಲು ತಂದಿದ್ದಾದರೂ ಏನು, ನಾಶವಾಗಲು ನಾವು ಸೃಷ್ಟಿ ಮಾಡಿದ್ದಾದರೂ ಏನು, ನಿನ್ನೆ ಯಾರದೋ ಆಗಿತ್ತು, ಇಂದು ನಮ್ಮದಾಗಿದೆ. ಇದು ಜಗದ ನಿಯಮ. ಯಾವುದ್ರ ಬಗ್ಗೆ ವಿಚಾರ ಮಾಡಕ್ ಹೋಗ್ಬೇಡ್ರಿ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಓದ್ರಿ, ಚೆನ್ನಾಗಿ ಓದ್ರಿ, ಓಲ್ಡ್ ಕ್ವಶನ್ ಪೇಪರ್ಗಳನ್ನ ರಿವಿಷನ್ ಮಾಡ್ರಿ, ಗೌರ್ಮೆಂಟ್ ಪುಸ್ತಕಗಳನ್ನು ಓದ್ಕೊಳ್ರಿ. ಎಲ್ಲ ಟ್ರೋಲ್ ಆಗತ್ತವ. ಮೊನ್ನೆ ಅವನ ಬಂದ, ನಾ ನಂದಿನಿ ಬೆಂಗಳೂರಿಗೆ ಬಂದೀನಿ ಅಂತ. ಅದನ್ನ ಯಾವಲೇ ನಂದಿನಿ ಅಂದವ, ಅದನ್ನು ಎಲ್ಲ ಸ್ಟೇಟಸ್ ಹಿಡಿದು ಒಳ್ಳೆ ನನಗೆ ಹಾಕೋದು, ನೋಡ್ರಿ ಹೆಂಗೆ ರೆಡಿ ಮಾಡೀವಂತ. ಮಾಡ್ಬೇಡ್ರಪ್ಪ ಆ ಥರ ಉಪನ್ಯಾಸಕರನ್ನು ಟ್ರೋಲ್ ಮಾಡೋದಾಗ್ಲಿ. ಹಾಂ, ನಾ ಡ್ರೈವರ್, ಹಾಂ, ಅದನ್ನು ಏನು, ಯಾವ ನಾ ಡ್ರೈವರ್ ಅವನು ಪೊಲೀಸ್ ಆಗೋದು ಬಿಟ್ಟು ಅಂತ ನಾನು ನಿನ್ನ ಒಳ್ಳೆ ರೆಡಿ ಮಾಡಿ ನನಗೆ ಹಾಕೋದು. ಓಕೆ, ಒಳ್ಳೇದಾಗಲಿ, ನಗನಗ್ತಾ ಬಾಳ್ರಿ. ಜೀವನ ದೊಡ್ಡದಿದೆ. ಎಕ್ಸಾಮ್ ಏನು ದೊಡ್ಡ, ಇವು ಎಕ್ಸಾಮ್ ಏನೇನೋ ಪಾಸಾಗಿ ಬಂದೆ. ನಾವು 5ನೇ ತರಗತಿ ತನಕ ಶಾಲೆಗೆ ಹೋಗಿಲ್ಲ ನಾನು. ಮತ್ತು ದೇಶದಲ್ಲಿ ಹೋಗಿ ಆರಾರು ಸಾರಿ ಪ್ರೈಸ್ ತೊಗೊಂಡಿನ. ಆ ಆತ್ಮಶಕ್ತಿ ಇತ್ತು ಅಂತಂದರೆ, ಯಾಕಂದರೆ ಕೆಲವು ಓದಿ ಓದಿ ಎರಡೆರಡು ಮೂರು ಮೂರು ಚಸ್ಮಾ ಹಾಕೊಂಡು ಸತ್ತು ಹೋಗ್ಯಾವ. ಏನು ಉಂಡಿದ್ದಲ್ಲ ತಿಂದಿದ್ದಲ್ಲ. ಆದ್ರೆ ಪ್ಯೂರ್ ಆಗಿ ಕೃಷ್ಣಾ ನದಿಯ ಮಣ್ಣಿನಲ್ಲಿ ಹುಟ್ಟಿದಂಥ ನಾವುಗಳು ಮತ್ತೆ ಆ ಕಡೆ ತುಂಬಿ ತುಳುಕಲಿ, ಜ್ಞಾನದಲ್ಲಿ ಲೀಲೆಯಾಗಿ ಜೀವನಲಿಯಲಿ, ಒಮ್ಮೆ ನಿನ್ನ ವೀಣೆಯನ್ನು ನುಡಿಸಲಾರೆಯ, ಸುಮ್ಮನಿರುವ ತಂತಿಯನ್ನು ಮೀಟಲಾರೆಯ,
ಸುಮ್ಮನಿರುವ ತಂತಿಯನ್ನು ಮೀಟಲಾರೆಯ.
ಈ ಮೊನ್ನೆ ಯಾವುದೋ ಒಂದು ಸಪ್ತ ಸಾಗರದಲ್ಲಿ ಹಾಡು ಬಂದದಲ್ಲ, ಹಿನ್ನೆಲೆ ಗಾಯಕರು, ದಯವಿಟ್ಟು ಕೆಡಿಸ್ಬೇಡ್ರಪ್ಪ ಅದನ್ನ. ಒಂದು ಸ್ವಲ್ಪ ನನಗಿಂತ ಸೌಂಡ್ ಕಡಿಮೆ ಇರಲಿ ಅಂತ. ಮಾವ ಮೈಕ್ ತೊಗೊಂಡ ನನ್ನ ಏನೇ ವಿಷಯ ಆಟ ಯಾರಿಗೂ ಗೊತ್ತದು. ನಾನು ಎಂಬ ಸೊಕ್ಕು ಎಲ್ಲ ಕರಗಿ ಹೋಗಲಿ, ನಾನು ಎಂಬ ಸೊಕ್ಕು ಎಲ್ಲ ಕರಗಿ ನೀನೆ ತೆರೆದ ಮನದ ತುಂಬ ಬಾಳು ಬೆಳಗಲಿ, ಒಮ್ಮೆ ನಿನ್ನ
ಹೋಗಲಿ, ವೀಣೆಯನ್ನು ನುಡಿಸಲಾರೆಯ.